ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Ashwini vishwanath. ಯಾರಾದ್ರೂ ಜಾಸ್ತಿ ಊಟ ಮಾಡಿದ್ರೆ, ಜಾಸ್ತಿ ನಿದ್ದೆ ಮಾಡಿದ್ರೆ ನಾವು ಅವ್ರನ್ನ ಕರಿತೀವಿ, ನೀನ್ ಕುಂಭಕರ್ಣನ ವಂಶದವನ ಅಂತ. ಆದ್ರೆ ಯಾಕೆ ಕುಂಭಕರ್ಣ ಇಷ್ಟೊಂದು ತಿಂತಿದ್ದ, ಇಷ್ಟೊಂದು ನಿದ್ದೆ ಮಾಡ್ತಿದ್ದ ಗೊತ್ತಿದ್ಯಾ? ಬನ್ನಿ, ಹಾಗಿದ್ರೆ ನಾನ್ ಈ ಕತೆ ಹೇಳ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಕುಂಭಕರ್ಣನ ಒಂದು ಕತೆ. ಕುಂಭಕರ್ಣ ಅತಿ ಗಾತ್ರ ಹೊಂದಿರುವ ಭೀಮಕಾಯ ಆಕಾರದ ದೈತ್ಯ ವ್ಯಕ್ತಿ ಕುಂಭಕರ್ಣ. ಕುಂಭಕರ್ಣ ಪದದ ಅರ್ಥ ಮಡಿಕೆ ಕಿವಿಯವ. ಇದು ಸಂಸ್ಕೃತ ಭಾಷೆಯಿಂದ ಬಂದಿದೆ. ಕುಂಭಕರ್ಣನ ಒಂದು ದಿನದ ಆಹಾರ ಎಷ್ಟಪ್ಪ ಅಂದ್ರೆ, ಒಂದು ಹಳ್ಳಿ ಜನ ಒಂದು ದಿನ ಊಟ ಮಾಡೋದ್ನ ಇವನು ಒಂದೇ ದಿನಕ್ಕೆ ಒಬ್ನೇ ತಿಂತಿದ್ನಂತೆ. ಅಷ್ಟೊಂದು ಊಟ ಮಾಡ್ತಿದ್ದಂತ ವ್ಯಕ್ತಿ ಈ ಕುಂಭಕರ್ಣ. ಹಿಂದೂ ಮಹಾಕಾವ್ಯವಾದಂತ ರಾಮಾಯಣದಲ್ಲಿ ಬರುವ ರಾವಣನ ಕಿರಿಯ ಸಹೋದರನೇ ಈ ನಮ್ಮ ಕುಂಭಕರ್ಣ. ಒಬ್ಬ ಶಕ್ತಿಶಾಲಿ ದೈತ್ಯಾಕಾರದ ರಾಕ್ಷಸ ಕುಂಭಕರ್ಣ. ಕುಂಭಕರ್ಣನ ಆರಂಭಿಕ ಜೀವನ ಹೇಗಿತ್ತಪ್ಪ ಅಂದ್ರೆ, ಕುಂಭಕರ್ಣ ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಹಸಿವನ್ನ ತಾಳಲಾರದೆ ತನ್ನ ಊರಿನ ಪ್ರಜೆಗಳನ್ನೇ ತಿಂತಿದ್ನಂತೆ. ಅಷ್ಟೊಂದು ಹೊಟ್ಟೆ ಹಶು ಇವನ್ಗಾಗಿರುತ್ತಂತೆ. ಸೊ ಊರಿನ ಜನ ಇದರಿಂದ ಬೇಸರಗೊಂಡು ಇಂದ್ರನ ಬಳಿ ಹೋಗ್ತಾರಂತೆ. ಇಂದ್ರನ ಬಳಿ ಹೋಗಿ ತಮ್ಮ ಸಮಸ್ಯೆಗಳನ್ನ ಹಾಗೂ ಕುಂಭಕರ್ಣ ಮಾಡ್ತಿರುವಂತ ತೊಂದರೆಯನ್ನ ಇಂದ್ರನ ಮುಂದೆ ನಿವೇದನೆಯನ್ನ ಮಾಡ್ಕೋತಾರೆ ಆ ಊರಿನ ಜನ. ಇಂದ್ರನು ಕುಂಭಕರ್ಣನ ಮೇಲೆ ಅತ್ಯಂತ ಕೋಪಗೊಂಡು ತನ್ನ ಐರಾವತವನ್ನ ಹೇರಿ ಕುಂಭಕರ್ಣನ ಬಳಿ ಬರ್ತಾನೆ. ಇಬ್ಬರ ನಡುವೆ ವಾಗ್ವಾದಗಳು, ಘರ್ಷಣೆಗಳು ಏರ್ಪಡುತ್ತೆ. ಇಂದ್ರನು ಕುಂಭಕರ್ಣನ ಮೇಲೆ ತನ್ನ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾನೆ. ಇತ್ತ ಕಡೆ ಕುಂಭಕರ್ಣನು ಇಂದ್ರನು ಏರಿ ಬಂದಂತ ಐರಾವತದ ದಂತವನ್ನ ಕಿತ್ತು ಇಂದ್ರನಿಗೆ ಹೊಡೆಯುತ್ತಾನೆ. ಇಬ್ಬರಿಗೂ ಅಂದಿನಿಂದಲೂ ಇರುಸು ಮುರುಸು ಇರುತ್ತದೆ. ಕುಂಭಕರ್ಣ ಅಂದಿನಿಂದ ಒಂದು ದೃಢ ನಿರ್ಧಾರ ಮಾಡ್ತಾನೆ. ಏನಾದ್ರೂ ಆಗ್ಲಿ ಇಂದ್ರನ ಸಿಂಹಾಸನ ಪಡಿಬೇಕು ಮತ್ತು ದೇವತೆಗಳನ್ನ ಸಂಹರಿಸ್ಬೇಕು ಅನ್ನುವಂತ ನಿಲುವನ್ನ ತಾಳಿ ಕುಂಭಕರ್ಣ, ರಾವಣ ಹೇಗೆ ಶಿವನ ಪರಮ ಭಕ್ತನಾಗಿರುತ್ತಾನೋ ಹಾಗೆ ಕುಂಭನೂ ಕೂಡ ಬ್ರಹ್ಮನ ಆರಾಧಕನಾಗಿರ್ತಾನೆ. ಬ್ರಹ್ಮನಿಂದ ಹೇಗಾದ್ರೂ ಸರಿ ಇಂದ್ರನ ಸಿಂಹಾಸನವನ್ನ ವರವಾಗಿ ಪಡಿಬೇಕು ಅಂತ ನಿಶ್ಚಯವನ್ನ ಮಾಡಿ ಕುಂಭಕರ್ಣ ಒಂದು ಯಜ್ಞವನ್ನ ಆರಂಭ ಮಾಡೇ ಬಿಡ್ತಾನೆ. ಯಜ್ಞ ಆರಂಭವಾಗುತ್ತೆ. ಇತ್ತ ಕಡೆ ಕುಂಭ ಪರಮ ಭಕ್ತಿಯಿಂದ ನಿಷ್ಠೆಯಿಂದ ಬ್ರಹ್ಮನನ್ನ ಆರಾಧಿಸುತ್ತಿದ್ದರೆ ಅತ್ತ ಇಂದ್ರನಿಗೆ ಸಿಂಹಾಸನವನ್ನ ಕಳೆದುಕೊಳ್ಳುವ ಭೀತಿ ಆರಂಭವಾಗುತ್ತದೆ. ಆಲೋಚಿಸಿದ ಇಂದ್ರ ಬ್ರಹ್ಮನ ಬಳಿ ಹೋಗ್ತಾನೆ. ಬ್ರಹ್ಮ, ದಯಮಾಡಿ ಕುಂಭನಿಗೆ ವರವನ್ನ ನೀಡಬೇಡಿ ಎಂದು ಬ್ರಹ್ಮನನ್ನ ಗೋಗರಿಯುತ್ತಾನೆ ಇಂದ್ರ. ಆದ್ರೆ ಬ್ರಹ್ಮ ಹೇಳ್ತಾರೆ, ಕುಂಭಕರ್ಣ ನನ್ನನ್ನ ಆರಾಧಿಸಿ ಭಕ್ತಿಯ ಸಮರ್ಪಣೆ ಮಾಡುತ್ತಿದ್ದಾನೆ. ಅವನೇನೇ ವರ ಕೇಳಿದರೂ ಕೂಡ ನಾನು ಕೊಡಲೇಬೇಕಾಗುತ್ತದೆ. ನೀನು ಬೇಕಾದರೆ ಅವನು ವರ ಕೇಳದ ರೀತಿಯಲ್ಲಿ ಏನಾದ್ರೂ ತಂತ್ರ ಹೂಡು ಎಂದು ಬ್ರಹ್ಮ ಇಂದ್ರನಿಗೆ ಹೇಳುತ್ತಾನೆ.
ಬೇಸರಗೊಂಡಂತ ಇಂದ್ರ ಈಗ ಏನು ಮಾಡಲಿ ಎಂದು ಯೋಚಿಸಿ ಮುಂದೆ ಸರಸ್ವತಿ ತಾಯಿಯ ಬಳಿ ಹೋಗಿ ಕೇಳುತ್ತಾನೆ. ಇಂದ್ರ ಸರಸ್ವತಿ ತಾಯಿ ಲೋಕ ಉಳಿಸುವ ಯೋಜನೆಯನ್ನ ಮಾಡುತ್ತಾರೆ. ಮುಂದಿನ ದಿನದಲ್ಲಿ ಬ್ರಹ್ಮದೇವನು ಕುಂಭಕರ್ಣನಿಗೆ ಪ್ರತ್ಯಕ್ಷವಾಗಿ ನಿನಗೆ ಏನು ವರ ಬೇಕು ಕೇಳು ಕುಂಭ ಎಂದಾಗ ಇಂದ್ರ ಸರಸ್ವತಿ ತಾಯಿ ಇಬ್ಬರು ಯೋಚಿಸಿದಂತೆ ಲೋಕವನ್ನ ಉಳಿಸೋದಕ್ಕಾಗಿ ಸರಸ್ವತಿ ತಾಯಿಯು ಕುಂಭನ ನಾಲಿಗೆಯ ಮೇಲೆ ಕುಳಿತು ಬಿಡುತ್ತಾಳೆ. ಇಲ್ಲಿ ಕುಂಭ ಕೇಳ ಹೊರಟಿರುವುದು ನಿಮಗೆ ಗೊತ್ತಿದೆ, ಇಂದ್ರನ ಸಿಂಹಾಸನ ಮತ್ತು ದೇವತೆಗಳ ಸಂಹಾರ ಅಂದ್ರೆ ನಿರ್ದೇವತ್ವ. ಆದರೆ ಸರಸ್ವತಿ ತಾಯಿ ಯೋಜನೆಯಂತೆ ಕುಂಭನ ನಾಲಿಗೆಯನ್ನ ಕಟ್ಟಿ ಹಾಕಿ ಇಂದ್ರನ ಸಿಂಹಾಸನ ಕೇಳುವ ಬದಲು ನಿದ್ರಾಸನವನ್ನ ಕೇಳುವಂತೆ, ಅಂದ್ರೆ ಮಲಗಲು ಒಂದು ಹಾಸಿಗೆ ಕೇಳುವಂತೆ ಕುಂಭನ ನಾಲಿಗೆಯನ್ನ ಹೊರಳಿಸುತ್ತಾಳೆ. ಜೊತೆಗೆ ನಿದ್ರೇವತ್ವದ ಬದಲಿಗೆ ನಿದ್ರೆ ನಿದ್ರವತ್ವವನ್ನ ಕೇಳುವಂತೆ ಮಾಡಿಬಿಡುತ್ತಾಳೆ. ಲೋಕ ಉದ್ಧಾರಕ್ಕಾಗಿ ಸಕಲರನ್ನ ರಕ್ಷಿಸುವ ಸಲುವಾಗಿ ಬ್ರಹ್ಮನು ಕುಂಭನು ಕೇಳಿದಂತ ವರವನ್ನ ತಥಾಸ್ತು ಎಂದು ಹೇಳಿ ತಕ್ಷಣ ಮಾಯವಾಗಿ ಬಿಡುತ್ತಾರೆ. ಇತ್ತ ಕುಂಭ ಬೇಸರಗೊಂಡು ನಡೆದದ್ದನ್ನೆಲ್ಲ ತನ್ನ ಅಣ್ಣ ರಾವಣನ ಬಳಿ ಹೇಳಿದಾಗ ರಾವಣನು ತನ್ನ ಸಹೋದರನ ಶಾಪವನ್ನು ಕಡಿಮೆ ಮಾಡಿಸೋದು ಹೇಗೆ ಅಂತ ಯೋಚನೆ ಮಾಡ್ತಾನೆ. ಆಗ ರಾವಣ ನಿರ್ಧಾರ ಮಾಡ್ತಾನೆ, ಬ್ರಹ್ಮನನ್ನ ನೆನೆದು ನಾನು ಕುಂಭನ ಪರವಾಗಿ ಒಂದು ಯಜ್ಞವನ್ನ ಮಾಡುತ್ತೇನೆ. ಬ್ರಹ್ಮ ಪ್ರತ್ಯಕ್ಷವಾದ ಕೂಡಲೇ ನನ್ನ ತಮ್ಮ ಕುಂಭನಿಗೆ ನೀಡಿದಂತ ಶಾಪ ಕಡಿಮೆ ಮಾಡುವಂತೆ ಕೇಳಿಕೊಳ್ಳುತ್ತೇನೆ ಎಂದು ರಾವಣ ಕುಂಭನ ಪರವಾಗಿ ಒಂದು ಯಜ್ಞವನ್ನ ಮಾಡೋದಕ್ಕೆ ಆರಂಭವನ್ನ ಮಾಡ್ತಾನೆ. ರಾವಣನ ತಪಸ್ಸನ್ನ ಮೆಚ್ಚಿ ಬಂದಂತ ಬ್ರಹ್ಮನು ನಿನಗೇನು ವರ ಬೇಕು ರಾವಣ ಎಂದು ಕೇಳಿದಾಗ ರಾವಣ ಹೇಳುತ್ತಾನೆ, ನನ್ನ ತಮ್ಮ ಕುಂಭನ ಶಾಪವನ್ನ ಹೇಗಾದರೂ ಕಡಿಮೆ ಮಾಡಿ ಬ್ರಹ್ಮದೇವ ಎಂದು ಕೇಳಿದಾಗ ಆಗ ಬ್ರಹ್ಮದೇವ ಹೇಳುತ್ತಾನೆ, ಆಯಿತು, ಕುಂಭಕರ್ಣನ ಸಂಪೂರ್ಣ ವರ್ಷದ ನಿದ್ರೆಯನ್ನ ನಾನು ಕಡಿಮೆ ಮಾಡಿ ಆರು ತಿಂಗಳುಗಳ ಕಾಲ ಆತ ನಿದ್ರೆ ಮಾಡುವಂತೆ, ಉಳಿದ ಆರು ತಿಂಗಳುಗಳ ಕಾಲ ಅವನ ಎಚ್ಚರವಾಗಿರುವಂತೆ, ಅವನು ಎಚ್ಚರವಾಗಿದ್ದಂತ ಆರೂ ತಿಂಗಳುಗಳ ಕಾಲ ಹಸಿವನ್ನ ನೀಗಿಸಿಕೊಳ್ಳಲು ತಿನ್ನುತ್ತಿರುವಂತೆ ವರವನ್ನ ಕಮ್ಮಿ ಮಾಡುತ್ತಾನೆ ಬ್ರಹ್ಮದೇವ. ಇತ್ತ ಶಾಪವು ವರವಾಗಿ ಆರು ತಿಂಗಳುಗಳ ಕಾಲ ಕಡಿಮೆಯಾಯಿತಲ್ಲ ಎಂದು ಸಂತೋಷದಿಂದ ರಾವಣ ಕುಂಭನ ಬಳಿ ಬಂದು ನಡೆದದ್ದನ್ನೆಲ್ಲ ಹೇಳುತ್ತಾನೆ. ಹೀಗೆ ಆರು ತಿಂಗಳುಗಳ ಕಾಲ ನಿದ್ರೆಯನ್ನ ಮಾಡ್ತಿರ್ತಾನೆ ಕುಂಭ. ಆರು ತಿಂಗಳುಗಳ ಕಾಲ ಚೆನ್ನಾಗಿ ಊಟ ಮಾಡ್ತಿರ್ತಾನೆ. ಹೀಗೆ ಸುಮಾರು ವರ್ಷಗಳ ಕಾಲ ನಡೆಯುತ್ತೆ. ಸುಮಾರು ವರ್ಷಗಳ ಕಾಲ ಆದ ನಂತರ ರಾಮ ಮತ್ತು ರಾವಣರ ನಡುವೆ ಯುದ್ಧ ಆರಂಭವಾಗುತ್ತೆ. ರಾಮನ ಎದುರಿಗೆ ಯುದ್ಧ ಮಾಡಲು ತನ್ನ ತಮ್ಮ ಕುಂಭನ ಸಹಾಯ ಅಗತ್ಯವೆಂದು ಅರಿಯುತ್ತಾನೆ ರಾವಣ. ಆದರೆ ಇತ್ತ ಅದು ಕುಂಭನ ನಿದ್ರೆಯ ಕಾಲ. ಹೇಗಾದರೂ ರಾಮನೊಂದಿಗಿನ ಯುದ್ಧದ ವಿಚಾರವನ್ನ ತಿಳಿಸಿ ಕುಂಭನನ್ನ ಯುದ್ಧಕ್ಕೆ ಕರ್ಕೋಬೇಕು, ಅವನ ಸಹಾಯ ನನಗೆ ತುಂಬಾ ಅಗತ್ಯ ಅಂತ ಹೇಳಿ ರಾವಣ ಅವನನ್ನ ನಿದ್ರೆಯಿಂದ ಮೇಲೆಬ್ಬಿಸ್ಬೇಕು ಎಂದು ಮಲಗಿರುವ ಕುಂಭನ ಮೇಲೆ ಹರಸಾಹಸವನ್ನ ಮಾಡ್ತಾನೆ. ಕುಂಭನನ್ನ ನಿದ್ರೆಯಿಂದ ಎಚ್ಚರಿಸಲು ಡೊಳ್ಳು ನಗಾರಿಗಳನ್ನ ಬಾರಿಸುತ್ತಾನೆ. ಆದರೂ ಕುಂಭ ಎಚ್ಚರವಾಗಿರ್ಲಿಲ್ಲ.
ಮುಂದುವರೆದು ಕತ್ತಿ ಬರ್ಜಿಗಳಿಂದ ಕುಂಭನನ್ನ ಚುಚ್ಚಿಸುತ್ತಾನೆ. ಕುಂಭನಿಗೆ ಎಚ್ಚರವೇ ಇಲ್ಲ. ಕುಂಭನ ಉಸಿರಾಟದ ಒಂದು ಬರಸಕ್ಕೆ ಹತ್ತಿರವಿದ್ದಂತ ಎಲ್ಲಾ ಸೈನಿಕರು ಕೂಡ ತೂರಿ ಹೋಗುತ್ತಿರ್ತಾರಂತೆ. ಅಷ್ಟು ದೈತ್ಯಾಕಾರದ ಪ್ರತಿಮೆ ಯಾರಪ್ಪ ಅಂತಂದ್ರೆ ನಮ್ಮ ಕುಂಭಕರ್ಣ. ಹೇಗಾದ್ರೂ ಮಾಡಿ ಕುಂಭನನ್ನ ಮೇಲೇಳಿಸ್ಲೇಬೇಕು ಅಂತ ನಿರ್ಧರಿಸಿ ರಾವಣ ನೂರಾರು ಆನೆಗಳನ್ನ ತರಿಸಿ ಕುಂಭನ ಮೇಲೆ ಏರಿಸಿ ಜೋರಾಗಿ ಕೂಗಿಸ್ತಾನಂತೆ. ಆದ್ರೂ ಕುಂಭ ಬಗ್ಗಲೇ ಇಲ್ಲ, ನಿದ್ದೆಯಿಂದ ಹೇಳಲೇ ಇಲ್ಲ. ಈ ಕುಂಭನನ್ನ ಹೇಗ್ ಮೇಲೇಳ್ಸೋದು ಅಂತ ರಾವಣ ಯೋಚನೆ ಮಾಡಿ ಬಗೆ ಬಗೆಯ ಆಹಾರವನ್ನ, ಗಮಗಮಿಸುವ ಆಹಾರವನ್ನ ಮಾಡಿಸಿ ಕುಂಭನ ಬಳಿ ತಂದು ಇಡ್ತಾರಂತೆ. ಆ ಆಹಾರದ ಗಮಕ್ಕೆ ಕುಂಭ ಮೇಲೇಳುತ್ತಾನೆ. ಅಂತೂ ಇಂತು ಮೇಲೆದ್ದ ಕುಂಭಕರ್ಣ ತನ್ನ ಮುಂದೆ ಇದ್ದಂತೆ ಎಲ್ಲಾ ಆಹಾರವನ್ನ, ಮೃಷ್ಟಾನ್ನ ಭೋಜನಗಳನ್ನ ಸವಿತನಂತೆ. ಅದಾದ ನಂತರ ರಾವಣ ರಾಮನೊಂದಿಗೆ ಆಗುತ್ತಿರುವಂತ ಯುದ್ಧ, ಆ ರಾಮನೊಂದಿಗೆ ಆಗುತ್ತಿರುವಂತ ಯುದ್ಧಕ್ಕೆ ಕುಂಭನ ಒಂದು ಸಹಾಯವನ್ನ ಬೇಡುತ್ತಾನೆ. ರಾವಣನ ಸಂಪೂರ್ಣ ಮಾಹಿತಿಯನ್ನ ಕೇಳಿದಂತ ಕುಂಭಕರ್ಣ, ಈ ಯುದ್ಧ ತಪ್ಪು ಅಣ್ಣ, ಯಾಕಂದ್ರೆ ರಾಮ ವಿಷ್ಣುವಿನ ಅವತಾರ ಮತ್ತು ಸೀತಾಮಾತೆ ಲಕ್ಷ್ಮಿಯ ಅವತಾರ, ಯುದ್ಧ ಬೇಡ ಅಣ್ಣ ಎಂದು ರಾವಣನಿಗೆ ಹೇಳ್ತಾನಂತೆ ಕುಂಭಕರ್ಣ. ಆದ್ರೆ ರಾವಣ ಒಪ್ಲೇ ಇಲ್ವಂತೆ. ಹೇಗಾದ್ರೂ ಸರಿ ನಾನ್ ರಾಮನೊಂದಿಗೆ ಯುದ್ಧ ಮಾಡ್ಲೇಬೇಕು, ಸೀತಾಮಾತೆಯನ್ನ ನನ್ನ ವಶ ಮಾಡ್ಕೊಳ್ಳೇಬೇಕು ಅಂತ ತೀರ್ಮಾನವನ್ನ ಮಾಡಿದೀನಿ, ನೀನ್ ಇದಕ್ ಸಹಾಯ ಮಾಡ್ಲೇಬೇಕು ಅಂತ ಕುಂಭಕರ್ಣನನ್ನ ಕೇಳ್ತಾನಂತೆ. ಆಗ ಕುಂಭಕರ್ಣ ವಿಧಿ ಇಲ್ಲದೆ ತನ್ನ ಅಣ್ಣನ ಮೇಲಿನ ಅತೀವ ಪ್ರೀತಿ ಹಾಗೂ ತನ್ನ ತಾಯ್ನಾಡಿನ ಮೇಲಿನ ಗೌರವದಿಂದ ರಾಮನ ಸೇನೆಯೊಂದಿಗೆ ಹೋರಾಡಲು ತೆರಳುತ್ತಾನೆ. ದೈತ್ಯ ಆಕಾರದ ಕುಂಭಕರ್ಣನು ರಾಮನ ವಾನರ ಸೈನ್ಯದ ವಿರುದ್ಧ ಭೀಕರ ದಾಳಿಯನ್ನ ಮಾಡಿ ಅನೇಕರನ್ನ ತನ್ನ ಕಾಲ್ತುಳಿತದಿಂದ ನಾಶವನ್ನ ಮಾಡ್ತಾನಂತೆ. ತನ್ನ ಹೊಟ್ಟೆ ಹಶುವನ್ನ ತಾಳಲಾರದೆ ಅಲ್ಲಿದ್ದಂತ ಸೈನಿಕರನ್ನ ಜೀವಂತವಾಗಿ ನುಂಗ್ತಾ ಇರ್ತಾನಂತೆ ಕುಂಭಕರ್ಣ. ಮುಂದುವರೆದು ಹನುಮಂತ ಕುಂಭಕರ್ಣನನ್ನ ಹೇಗಾದ್ರೂ ಮಾಡಿ ಸೋಲಿಸ್ಬೇಕು ಎಂದು ಕುಂಭನ ಎತ್ತರಕ್ಕೆ ತನ್ನ ರೂಪವನ್ನ ಪರಿವರ್ತಿಸಿಕೊಂಡು ಕುಂಭನೊಂದಿಗೆ ಹೋರಾಟವನ್ನ ಮಾಡ್ತಿರ್ತಾನೆ. ಇತ್ತ ಕಡೆ ದೈತ್ಯ ಪ್ರತಿಭೆಯಾದಂತ ಕುಂಭಕರ್ಣ, ಇತ್ತ ಕಡೆ ದೈತ್ಯ ಪ್ರತಿಭೆಯಾದಂತ ಹನುಮಂತ, ಇಬ್ಬರು ಕೂಡ ಒಬ್ಬರಿಗೆ ಒಬ್ಬರು ಸರಿಸಾಟಿ ಎಂಬಂತೆ ಹೋರಾಟವನ್ನ ಮಾಡ್ತಾರೆ. ಇಬ್ಬರು ಕಾದಾಟವನ್ನ ಮಾಡುವಾಗ ಒಮ್ಮೆಲೆ ಭೂಮಿಗೆ ಬಿದ್ರೆ ಭೂಮಿ ಒಂದು ಬಾರಿ ಕಂಪಿಸುತ್ತಂತೆ. ಅಷ್ಟು ದೈತ್ಯಾಕಾರದ ಪ್ರತಿಭೆಗಳು ಇಲ್ಲಿ ಹೋರಾಟ ಮಾಡಿದ್ರು ಅನ್ನುವಂಥದ್ದು ಒಂದು ಇತಿಹಾಸ. ಇದನ್ನೆಲ್ಲ ಗಮನಿಸಿದ ಶ್ರೀರಾಮ ಅಂತಿಮವಾಗಿ ಕುಂಭನ ಎದುರಿಗೆ ಹೋರಾಟಕ್ಕಿಳಿಯುತ್ತಾನೆ. ತನ್ನ ಬಾಣಗಳಿಂದ ಕುಂಭನ ಎರಡು ತೋಳುಗಳನ್ನು ಹಾಗೂ ಕುಂಭನ ಶಿರಶ್ಛೇದನ ಮಾಡುತ್ತಾನೆ. ತದನಂತರ ರಾಮನ ದೈವತ್ವ ಸ್ವರೂಪವನ್ನ ಅರಿತ ಕುಂಭಕರ್ಣನು ರಾಮನ ಬಳಿ ನನ್ನ ಅಣ್ಣನ ಬಲವಂತದಿಂದ ಹಾಗೂ ತಾಯ್ನಾಡಿನ ಪ್ರೀತಿಯಿಂದ ಯುದ್ಧದಲ್ಲಿ ಪಾಲ್ಗೊಂಡೆ, ನನ್ನನ್ನ ಕ್ಷಮಿಸು ಎಂದು ಹೇಳಿ ಮರಣಿಸುತ್ತಾನೆ. ಕುಂಭಕರ್ಣನ ಮರಣದ ವಿಷಯವನ್ನ ತಿಳಿದಂತ ರಾವಣನು ಮೂರ್ಛೆ ಹೋಗಿ ನಾನು ನಾಶ ಹೋದೆ ಎಂದು ಘೋಷಿಸುತ್ತಾನೆ. ಅಂದ್ರೆ ಕುಂಭಕರ್ಣನ ಒಂದು ಬಲ, ಅವನ ಒಂದು ಶಕ್ತಿ, ಅವನ ಒಂದು ದೈತ್ಯ ಪ್ರತಿಭೆಯ ಮೇಲೆ ರಾವಣ ಅಷ್ಟೊಂದು ನಂಬಿಕೆಯನ್ನ ಹೊಂದಿದ್ದ. ಗಮನಿಸಿ, ಹೀಗೆ ನಿಷ್ಠಾವಂತಿಕೆಗೆ ಸದೃಢತೆಗೆ ಹೆಸರುವಾಸಿಯಾದಂತ ಕುಂಭಕರ್ಣ ನಿಜಕ್ಕೂ ನಮ್ಮ ಮಹಾಕಾವ್ಯದಲ್ಲಿ ಬರುವ ಪ್ರಮುಖ ಪಾತ್ರಧಾರಿಯಾಗಿದ್ದಾನೆ.
ಮುಂದಿನ ಬಾರಿ ಕುಂಭಕರ್ಣನ ವಂಶದವನೇ ಅಂತ ಹೇಳೋ ಮುಂಚೆ ಈ ಕಥೆಯನ್ನ ನೆನಪಿಸ್ಕೊಳ್ಳಿ. ಈ ಕತೆ ಇಷ್ಟ ಆಗಿದ್ರೆ ಮುಂದಿನ ಕತೆ ಹೇಳೋದಿಕ್ಕಾಗಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ashwini vishwanath ಚಾನೆಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Ashwini Vishwanath. Thank you.